ನಮ್ಮ YouTube channel practice with psychic power ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ, ಸ್ವಾಮಿ ವಿವೇಕಾನಂದರು ಒಂದು ಸಂದರ್ಭ ಒಂದು ಮಾತು ಹೇಳಿದರು. ಆ ಮಾತಿನ ಆ ವ್ಯಾ ಆ ವಾಕ್ಯವನ್ನು ಹೇಳಿ ಮುಂದುವರಿತೀನಿ. ಒಬ್ಬ ಸನ್ಯಾಸಿ ತನ್ನ ಜಾತಿಯೊಂದಿಗೆ ಗುರುತಿಸಿಕೊಳ್ಳುವುದೇ ಆದರೆ ಅವನು ಸನ್ಯಾಸಿ ಅಲ್ಲ, ಹಗಲು ವೇಷಧಾರಿ ಅಂತ ವಿವೇಕಾನಂದ ಸ್ವಾಮಿ ಹೇಳಿದ ಒಂದು ವಾಕ್ಯವನ್ನು ಎಲ್ಲ ಓದಿದೆ. ಅದರ ಕುರಿತು ಈಗ ಮಾತಾಡ್ತಾ ಇದ್ದೇನೆ. ಒಂದು ಸನ್ಯಾಸಿ ಅಂದ್ರೇನು, ಅಥವಾ ಸಾಧು ಸನ್ಯಾಸಿ ಅಥವಾ ಮಠಾಧೀಶ, ಬಾಬಾ, ಈ ಹಲವು ಹೆಸರು ಕರೀತಿಲ್ಲ. ಹಾಗಂದರೆ ಏನು, ಅವರ ಕನಿಷ್ಠ ಅವ್ರು ಏನು ಒಂದು ಲಕ್ಷಣ ಇರಬೇಕು ಅಂತ ಹೇಳ್ತೀನಿ. ಸನ್ಯಾಸಿ ಅಂದರೆ ಸರ್ವಸಂಗ ಪರಿತ್ಯಾಗಿ ಅಂತ. ಅಂದರೆ ಐಹಿಕ ಲೋಕವನ್ನು ಅವನು ತ್ಯಜಿಸಿರ್ತಾನೆ, ಐಹಿಕ ಸುಖಗಳನ್ನು ದೂರ ಇರ್ತಾನೆ ಅಂತ ಅರ್ಥ. ಅದು ಅರ್ಥ. ಮಾನಸಿಕವಾಗಿ ಪರಿಶುದ್ಧನಾಗಿರ್ತಾನೆ, ನೈತಿಕವಾಗಿರ್ತಾನೆ, ಆಧ್ಯಾತ್ಮಿಕ ಚಿಂತನೆ ಒಳಗೊಂಡಿರ್ತಾನೆ, ಸಮಾಜಕ್ಕೆ ಸಂದೇಶವನ್ನು ಕೊಡ್ತಾನೆ, ಸಮಾಜಕ್ಕೆ ಜಾತಿಗಲ್ಲ ಸಮಾಜಕ್ಕೆ ಸಂದೇಶ ಕೊಡ್ತಾನೆ, ಶಾಂತಿಯನ್ನು ಬಯಸ್ತಾನೆ, ಸಮಾಜವನ್ನು ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಮತ್ತೊಂದು ಯಾವ ಹೆಸರಲ್ಲಿ ವಿಭಜನೆ ಮಾಡೋದಿಲ್ಲ. ಇದು ಕನಿಷ್ಠ ಲಕ್ಷಣಗಳು. ಅವು ಹಿಂದೆ ಕೆಲವೇ ಜನ ಪಾಲನೆ ಮಾಡಿದ್ದಾರೆ. ತುಂಬ ಎಲ್ಲ ಸನ್ಯಾಸಿಗಳು, ಎಲ್ಲ ಬಾಬಾಗಳು, ಎಲ್ಲ ಮಠಾಧೀಶರು ಎಲ್ಲ ಮಾಡಿದ್ದಾರೆ ಅಂತ ನಾನು ಒಪ್ಪೋದಿಲ್ಲ. ಕನಿ ಕನಿಷ್ಠ ಕೆಲವರಾದರೂ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಅದೇ ಇವತ್ತಿನ ವಿಚಾರಕ್ಕೆ ಬಂದಾಗ ಬಹುತೇಕ ಶೂನ್ಯ. ಒಬ್ಬರೊಬ್ಬರು ಇರ್ಬೋದೇನೋ ಪುಣ್ಯಾತ್ಮರು, ಅದು ಪ್ರಶ್ನೆ ಬೇರೆ. ತುಂಬ ಜನ ತೊಂಬತ್ತು ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಇವತ್ತು ಸನ್ಯಾಸಿಗಳು, ಬಾಬಾಗಳು ಅಥವಾ ಮಠಾಧೀಶರು ಯಾರು ಇದ್ದರೆ ಅವರೆಲ್ಲರೂ ಹಗಲು ವೇಷಧಾರಿಗಳೇ, ಮೋಸಗಾರರೇ, ವಂಚಕರೇ, ದರೋಡೆಕೋರರೇ, ಯಾವ ಸಂದೇಹನೂ ಇಲ್ಲ. ಕಾರಣ ವಿವರ ಹೇಳ್ತಾ ಹೋಗ್ತೀನಿ. ಈ ಸಮಾಜದಲ್ಲಿ ಎರಡು ರೀತಿ ಜನ ಇರ್ತಾರೆ. ಒಬ್ಬರು ಯಾವುದೋ ಒಂದು ಕಾಯಕದಿಂದ ಕಷ್ಟಪಟ್ಟು ತಿನ್ನೋರು, ಆ ದುಡಿದು ತಿನ್ನಬೇಕು ಅಂತ. ಅದು ವೃತ್ತಿ ಇರ್ಬೋದು, ಕಲೆ ಇರಬಹುದು, ಅಥವಾ ಸೇವೆ ಇರಬಹುದು, ಅಥವಾ ವ್ಯವಸಾಯ ಇರಬಹುದು, ಯಾವುದೋ ಒಟ್ಟಾರೆ ನಂದು ಕೆಲಸ, ಆ ಕೆಲಸ ಬರುವಂಥ ದುಡಿಮೆ ನಾನು ತಿಂತೀನಿ. ಇದು ಒಂದು ಜಾತಿ, ಒಂದು ವರ್ಗ.
ಎರಡನೇ ವರ್ಗ, ಬೇರೆಯವರ ಬೆವರನ್ನು ನಾವು ತಿನ್ನಬೇಕು, ಬೇರೆಯವರ ಬೆವರಿನಿಂದ ನಾನು ಐಷಾರಾಮಿ ಜೀವನ ನಡೆಸಬೇಕು, ಅಧಿಕಾರ ನಡೆಸಬೇಕು, ಐಹಿಕ ಚಪಲ ಇರಬೇಕು, I mean ಈ ಐಹಿಕವಾಗಿರ್ತಕ್ಕಂಥ ಎಲ್ಲವೂ ನನಗೆ ಬೇಕು. ಇದು ಒಂದು ವರ್ಗ. ಈ ಎರಡನೇ ವರ್ಗ ಏನು ಮಾಡ್ತಾರೆ ಅಂದರೆ ಯೋಚನೆ ಮಾಡ್ತಾರೆ, ಯಾವ ಥರ ನಾನು ಜನರನ್ನು ನನ್ನ ಸ್ವಾರ್ಥಕ್ಕೆ ಬಲಿ ಮಾಡಿ ಅವರ ವೀಕ್ನೆಸ್ಸನ್ನು ತೆಗೆದುಕೊಂಡು ನಾನೇನು ಮಾಡಬೇಕು. ಈಸಿಯಾಗಿರ್ತಕ್ಕಂಥ ಜಾತಿ ಭಾಳ ಸ್ವಲ್ಪ ಸ್ವಲ್ಪ ಹಿಂದೆ ದೇವ್ರ ಬಗ್ಗೆ ಮಾಡೋರು, ದೇವ್ರ ಹೆಸರಲ್ಲಿ ಅವ್ರು ಏನು ಬೇಕಾದ್ರೆ ಮಾಡ್ಕೊಳ್ತಿದ್ರು, ಜಾತಿ ಬಗ್ಗೆ ಹೇಳ್ತಿರ್ಲಿಲ್ಲ. ನಂತರ ಧರ್ಮದ ವಿಚಾರ ಬಂತು. ಆ ಧರ್ಮದ ವಿಚಾರಕ್ಕೆ ಬಂದಾಗ ಸಹ ಸಾಕಷ್ಟು ನಾಲೆಜ್ ಇರಬೇಕು ಮನುಷ್ಯನಿಗೆ. ಧಾರ್ಮಿಕವಾಗಿ ಒಬ್ಬರು ಮೋಸ ಮಾಡೋದು ಅಷ್ಟು ಸುಲಭ ಅಲ್ಲ, ಭಾಳ ನಾಲೆಜ್ ಬೇಕು ಅದಕ್ಕೆ. ಸೊ ಯಾಕೋ ಸರಿ ಹೋಗ್ತಾ ಸರಿ ಹೋಗ್ತಾ ಇಲ್ಲ ಅಂತ ಹೇಳಿ ಆ ದೇವ್ರ ಬಗ್ಗೆ ಬಿಟ್ಟು ಧರ್ಮದ ಬಗ್ಗೆ ಬಿಟ್ಟು ಜಾತಿ ಬಗ್ಗೆ ಬಂದರು. ಜಾತಿಯ ಸನ್ಯಾಸಿಗಳು ಭಾಳ ಈಸಿ ಇದು. ಜಾತಿ ಮೂಲಕ ಸನ್ಯಾಸತ್ವ ಸ್ವೀಕಾರ ಮಾಡಿ ಭಾಳ ಈಸಿ ಅವರಿಗೆ. ಭಾಳ ಹಾಂ ನಮ್ಮ ಜಾತಿಯವನು, ಯಾಕಂದರೆ ನಮ್ಮ ದೇಶದಲ್ಲಿ ಆ ಜಾತಿ ವ್ಯವಸ್ಥೆ ಅಷ್ಟು ಬೇರೂರಿದೆ. ಅದನ್ನು ಕ್ಯಾಶ್ ಮಾಡ್ಕೊಂಡ್ರು ಇವರು ಸ್ವಾಮಿಗಳು. ಸ್ವಾಮಿಗಳ ವೇಷದಲ್ಲಿರ್ತಕ್ಕಂಥ ಹಗಲು ವೇಷದಾರ, ಜಾತಿಗೊಬ್ಬ ಸ್ವಾಮಿ, ಅವ್ರನ್ನ ನಾಲೆಜ್ ಏನು ಬೇಕಾಗಿಲ್ಲ, ಏನೋ ಸ್ವಲ್ಪ ಭಾಷಣ ಬಂದರೆ ಸಾಕು. ಇವತ್ತು ಅಂಥವರು ರಾಜಕೀಯ ಮಾಡ್ತಿದ್ದಾರೆ, ಅಧಿಕಾರ ಲಾಲಸ ಇದೆ, ಐಷಾರಾಮಿ ಜೀವನ ನಡೆಸ್ತಿದ್ದಾರೆ, ಹಾಗೆ ಹಲ ಎಲ್ಲ ರೀತಿಯ ಹಲವು ಕೆಲಸ ಮಾಡ್ತಿದ್ದಾರೆ, ಎಲ್ಲ ನಾವು ನೋಡ್ತಾ ಇದೀವಲ್ಲ. ಇರಲಿ ಬಿಡಿ, ಈಗ ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಚರ್ಚೆ ಮಾಡ್ತಾ ಇಲ್ಲ. ಸ್ವಾಮಿ ವಿವೇಕಾನಂದ ಹೇಳ್ತಕ್ಕಂಥ ಈ ವಾಕ್ಯವನ್ನು ಇವತ್ತು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ ಅಷ್ಟೇ ನಾನು. ಮತ್ತು ಏನು ಈಗ ಇವೆಲ್ಲವೂ ಎಲ್ಲರಿಗೂ ಗೊತ್ತಿದೆ. ಎಲ್ಲ ಸ್ವಾಮಿಗಳು ಜಾತಿ ಆಧಾರದ ಮೇಲೆ ಅವರು ರಾಜಕೀಯ ಮಾಡ್ತಿದ್ದಾರೆ, ರಾಜಕೀಯ ವ್ಯಕ್ತಿಗಳಿಗೆ ಇವರು ಸಲಹೆ ಕೊಡ್ತಾರೆ, ತನ್ನ ಜಾತಿಯವರಿಗೆ ಅಧಿಕಾರ ಬೇಕು ಹೇಳ್ತಾರೆ, ಜಾತಿ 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 ನಾನು ಹೋರಾಟ ಮಾಡ್ತೀನಿ, ಬೀದಿಗೆ ಬರ್ತೀನಿ ಅಂತ ಚಿಲ್ಲರೆ ಕೆಲಸ ಚಿಲ್ಲರೆ ಹೇಳಿಕೆ ಕೊಡ್ತಾರೆ. ಸರ್ಕಾರದ ಸವಲತ್ತುಗಳು ಬೇಕು ಇವರಿಗೆ, ಸರ್ಕಾರದ ಹಣ ಬೇಕು ಇವರಿಗೆ, ಸರ್ಕಾರದಿಂದ ಜಮೀನುಗಳು ಬೇಕು ಇವರಿಗೆ, ಸಾವಿರಾರು ಜಮೀನುಗಳು, ಇವೆಲ್ಲವೂ ಎಲ್ಲರಿಗೂ ಗೊತ್ತಿರೋರು. ಈಗ ನಾನು ಹೊಸದಾಗಿ ಹೇಳೋ ಬೇಕಾಗಿಲ್ಲ. ಅಂಥ ಸ್ವಾಮಿಗಳಿಗೆ ಚಮಚಾಗಿರಿ ಮಾಡಲಿಕ್ಕೆ ಅದೇ ಜಾತಿಯಲ್ಲಿ ಕೆಲವರು ಮೀಡಿಯೇಟರ್ಸ್ ಇರ್ತಾರೆ, ಬ್ರೋಕರ್ಸ್ ಇರ್ತಾರೆ. ಬ್ರೋಕರ್ಸ್, ಏ ನಮ್ಮ ಸ್ವಾಮಿ, ನಮ್ಮ ಜನಾಂಗ ಸ್ವಾಮಿ, ಈ ಸಾಮಾನ್ಯ ಕರ್ಕೊಂಡೋಗಿ ಅವ್ರ ಪಾದ ಕಾಲಿಗೆ ಬೀಳಿಸ್ತಾರೆ. ಈ ಸಾಮಾನ್ಯ ಪಾಪ ಗೊತ್ತಾಗ್ತಾ ಇಲ್ಲ, ಏನು ಮಾಡೋಕ್ಕೂ ಅವ್ರಿಗೂ ಅರ್ಥ ಆಗಲ್ಲ, ಸುಮ್ಮನೆ ಅವ್ರ ಕಾಲಿಗೆ ಬೀಳಬೇಕು. ಸೊ ಎಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ ನೋವಿನಿಂದ ಮಾತಾಡ್ತಾರೆ ಅಷ್ಟೇ, ಎಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ನೋಡಿ. ಒಬ್ಬ ವ್ಯಕ್ತಿ ದೇವರಿದಾನ ಇಲ್ಲ ನಮ್ಗೆ ಗೊತ್ತಿಲ್ಲ, ಅದು ಆ ಚರ್ಚೆ ನಾನು ಮಾತು ಮಾತಾಡ್ತಾ ಇಲ್ಲ.
ನಾವು ಕೈ ಮುಗಿದ್ರೆ ಆಶೀರ್ವಾದ ಮಾಡ್ತಾರೆ ದೇವರು, ದೇವರು ವರ ಕೊಡ್ತಾನೆ ದೇವರು. ನಾವೇನು ಸಿನಿಮಾದಲ್ಲಿ ನೋಡಿದ್ವಿ, ಅದು ಬುಕ್ಸಲ್ಲಿ ಓದಿದ್ವಿ, ನಿಜವಾಗ್ಲೂ ನಾನಂತೂ ನೋಡಿಲ್ಲ, ಅದ್ರ ವಿಚಾರ ಬೇಡ ಇಲ್ಲಿ. ಹಿಂಗೆ ವರ ಕೊಡ್ತಾರೆ. ಇರಲಿ, ಅದು ಫಲಕಾರಿ ಆಗುತ್ತೋ ಆಗಲ್ವೋ, ಅಷ್ಟು ಅದು ನಿಜವೋ ಸುಳ್ಳೋ ನನಗಂತೂ ಗೊತ್ತಿಲ್ಲ, ಅದು ಬೇಡ ಅದು ವಿಚಾರ. ಇವರು ಸಹ ಹಿಂಗಂತಾರೆ. ಯಾರು? ಈ ಸ್ವಾಮಿಗಳು, ಈ ಬಾಬಾಗಳು, ಇವರೆಲ್ಲ ಸರಿ ಹಿಂಗಂತಾರೆ. ಇವು ದೇವರ ದೇವ್ರ ಪ್ರತಿನಿಧಿಗಳು ಇವರು, ಯಾರು ಇವರು ಇಷ್ಟಕ್ಕೂ ಹಿಂಗನಕ್ಕೆ? ನಾನ್ಸೆನ್ಸ್ ಅಲ್ವಾ? ಯಾರು ಹಿಂಗನಕ್ಕೆ ಇವರು? ಏನಿದೆ ಅವರಲ್ಲಿ? ಯಾ ಏನು ಏನು ವಿಶೇಷ ಗುಣಗಳಿದ್ದಾವೆ ಹಿಂಗಂದರೆ ಅನ್ನಕ್ಕೆ? ಜನರ ಮೌಢ್ಯ, ಜನರ ಮೌಢ್ಯವನ್ನು ಇವರು ಮನಸ್ಸಲ್ಲಿ ನಕ್ಕೊಳ್ತಾ ಇರ್ತಾರೆ. ಎಂಥ ಕುಡಿಯೋ ಮಕ್ಕಳು ಬಂದರು ಅಂತ ಅವರು ನಕ್ಕೊಳ್ತಾ ಇರ್ತಾರೆ ಮನಸ್ಸಲ್ಲಿ. ಅದರಲ್ಲಿ ಸಮಾಜದ ಅಥವಾ ಜಾತಿಯ ಆ ಒಂದು ಸೈಕಾಲಜಿ ಚೆನ್ನಾಗಿ ಗೊತ್ತಿರ್ತಾರೆ. ಸೈಕಾಲಜಿ ಗೊತ್ತಿರೋದಷ್ಟೇ ಅವರಿಗೆ ಯಾವ ಆಧ್ಯಾತ್ಮಿಕ ಚಿಂತನೆಗಳಿಲ್ಲ, ಯಾವ ಏನು ಅತೀತ ಶಕ್ತಿಗಳು ಇವರಲ್ಲಿ ಇಲ್ಲ. ಸುಮ್ಮನೆ ನಾನು ಹೆಂಗಿದೆ ಇರಲಿ ಬಿಡಿ. ನಾನು ಜನರಿಗೆ ಹೇಳೋ ಸಂದೇಶ, ಯಾಕಂದರೆ PRACTICE with psychic power, ಆ ಸೈಕಿಕ್ ಪವರ್ನ ಕುರಿತು ನಾನು ಮಾತಾಡ್ತಿರೋದು. ನಾನು ನನಗೆ ಸ್ವಾಮಿಗಳ ಬಗ್ಗೆ ನನಗೇನು ಬೇಕಾಗಿದೆ, ಧರ್ಮಗಳ ಬಗ್ಗೆ ನನಗೇನು ಬೇಕಾಗಿದೆ, ಅವರ ಆಶ್ರಮಗಳ ಬಗ್ಗೆ ನನಗೇನು ಬೇಕಾಗಿದೆ, ಸೈಕಾಲಜಿ ಬಗ್ಗೆ ಮಾತಾಡ್ತಿರೋದು ನಾನು. ಒಬ್ಬ ವ್ಯಕ್ತಿ ದೇವ್ರು ನಂಬೋದು ನಂಬಿದ್ರೆ ಅವನು ಬಿಟ್ಟಿದ್ದದು, ಅದು ಆ ಚರ್ಚೆ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತೀನಿ. ಆದರೆ ಮನುಷ್ಯ ಶತಮೂರ್ಖನಾಗಬಾರ್ದು. ತೀರ ಮೂರ್ಖನಾದರೂ ಪರವಾಗಿಲ್ಲ, ತೀರ ಮೂರ್ಖನಾಗಲಿ, ಶತಮೂರ್ಖನಾಗಬಾರ್ದು. ನೀವು ಖಾಲಿ ಬೀಳ್ತಿದ್ದೀರಲ್ಲ, ಅವ್ರು ಅವ್ರಿಗೆ ಬೇಡ, ಅವ್ರಿಗೆ ಗೊತ್ತಿದೆ, ನೀವು ಕುರಿಗಳ್ತಾ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಅವ್ರ ಬಗ್ಗೆ ಮಾತಾಡಿ, ನಿಮ್ಮ ಬಗ್ಗೆ ಮಾತಾಡ್ತಿರೋದು, ಖಾಲಿ ಬೀಳ್ತಿರೋ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಿರೋದು, ಅದು ಯಾವ ಜಾತಿಯನ್ನ ಇರಲಿ, ನಿಮ್ಗೇನು ಸರ್ವ ಯಾರಾತ ಹೇಳಿ? ನಿಮ್ಮ ಜ್ಞಾನ ಇಲ್ವಾ ನಿಮಗೆ? ಒಂದು ವೇಳೆ ಆದರೆ ಅಂತಹ ಸಂಸ್ಕಾರ ಇದ್ದರೆ ಆ ವಿಚಾರ ಬೇರೆ, ಆ ಅತೀಂದ್ರಿಯ ಶಕ್ತಿಗಳಿದ್ರೆ ಆ ಆ ವಿಚಾರ ಬೇರೆ, ದೈವ ಪ್ರತಿನಿಧಿ ಆ ವಿಚಾರ ಬೇರೆ. ಏನೂ ಇಲ್ಲ. ನಿಮ್ಮ ಜಾತಿ ಹೆಸರಿಟ್ಕೊಂಡು ಸನ್ಯಾಸಿ ಥರ ನಾಟಕ ಆಡ್ತಾ ಇದ್ದರೆ ನೀವು ಖಾಲಿ ಬೀಳ್ತೀರಲ್ಲ, ನಿಮಗೆ ಹೇಳ್ತೀರೋ. ಯಾಕೆ ಸಮಾಜ ಆರೋಗ್ಯವಾಗಿರಬೇಕು. ನಾವು ಮಾನಸಿಕ ಆರೋಗ್ಯ ಮಾತಾಡ್ತಾ ಇದ್ದೀವಿ, ದೈಹಿಕ ಆರೋಗ್ಯ ಬಗ್ಗೆ ಮಾತಾಡ್ತೀವಿ, ಸಾಮಾಜಿಕ ಆರೋಗ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನೈತಿಕತೆ ಬಗ್ಗೆ, ನೈತಿಕತೆ ಒಂದು ಆರೋಗ್ಯನೇ ನೈತಿಕತೆ ಎಂಬುದು, ಅದರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದ್ದರಿಂದ ದಯಮಾಡಿ ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ಚಾನಲ್ ನೋಡ್ತಿರೋ ವ್ಯಕ್ತಿಗಳು ದಯಮಾಡಿ ನಿಮ್ಮ ನಿಮ್ಮ ಧರ್ಮ ನೀವು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ದೇವ್ರು ನೀವು ಪೂಜೆ ಮಾಡಿ. ಅಥವಾ ಪೂಜೆ ಮಾಡಿ ಬೇಡ, ನಮಗೆ ದೇವ್ರು ಇಲ್ಲಪ್ಪ, ನಾವು ಪೂಜೆ ಮಾಡೋದು ಸಂತೋಷ. ನಾನು ನನಗೇನು ಯಾರು ನನ್ನ ನನ್ನ ಚಾನಲ್ ಮೂಲಕ ಯಾರಿಗೂ ಏನು ಸಂದೇಶ ಕೊಡ್ತಾ ಇಲ್ಲ. ಆದರೆ ನೈತಿಕ ವಿಚಾರ ಮಾತಾಡ್ತಾ ಇದ್ದೀನಿ, ಮಾನಸಿಕ ವಿಚಾರ ಮಾತಾಡ್ತಾ ಇದ್ದೀನಿ, ದೈಹಿಕ ಆರೋಗ್ಯ ಕುರಿತು ಮಾತಾಡ್ತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬ್ ನೋಡ್ತಿರೋ ವೀಕ್ಷಕರು ಅದನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಈಗ ಏನು ಈ ವಿಡಿಯೋ ಮೂಲಕ ನಾನು ಏನು ಹೇಳ ಬಯಸ್ತಿದ್ದೀನಿ ಅಂದರೆ, ದಯಮಾಡಿ ಯಾವುದೇ ವ್ಯಕ್ತಿ ಈ ಪ್ರಪಂಚದಲ್ಲಿ ಯಾವುದೇ ವ್ಯಕ್ತಿ ದೇವರೂ ಅಲ್ಲ, ದೈವ ಸಂಭೂತರೂ ಅಲ್ಲ, ದೇವರು ಅಲ್ಲ, ದೈವಾಂಶ ಸಂಭೂತರೂ ಅಲ್ಲ. ಅಂತಹ ವೀರ ಸನ್ಯಾಸಿಗಳು ಇದ್ದರೆ ನಾನು ಕಾಲಿಗೆ ಬೀಳ್ತೀನಿ ಬೇಕಾದ್ರೆ, ಅದು ಪ್ರಶ್ನೆ ಬೇರೆ. ಅಂತಹ ವೀರ ಸನ್ಯಾಸಿಗಳು ಯಾರು ಇದ್ದರೆ, ಸರ್ವಸಂಗ ಪರಿತ್ಯಾಗಗಳು ಇದ್ದರೆ, ಜಾತಿಯನ್ನು ಬಿಟ್ಟು ಕೇವಲ ಸಮಾಜ, ಮನುಷ್ಯ, ಆಧ್ಯಾತ್ಮಿಕತೆ, ನೈತಿಕತೆ ಎಂಬುದನ್ನು ಕುರಿತು ಮಾತ್ರ ಹೇಳುವ ವ್ಯಕ್ತಿಗಳು ಇದ್ದರೆ ನಾನು ಸಹ ಕಾಲಿಗೆ ಬೀಳ್ತೀನಿ. ನನಗೆ ಅಹಂಭಾವ ಇಲ್ಲ, ನನಗೆ ಸಂತೋಷ ಪಡ, ಇಂಥ ಮಹಾನವರು ಇವರು ಇದ್ದಾರೆ ಅಂತ ನಾನು ಸಂತೋಷ ಪಡ್ತೀನಿ, ನೀವು ಸಂತೋಷ ಪಡಿ ಅಂತಂದರೆ ನೀವು ನನಗೆ ತೋರಿಸಿ ನಾನು ಬಂದು ಕಾಲಿಗೆ ಬೀಳ್ತೀನಿ ನಿಮ್ಮ ಜೊತೆಯಲ್ಲಿ. ಆದರೆ ಈ ಈಗ ನಾನು ಹೇಳ್ತಿಲ್ಲ, ಅವರ ಕಾಲಿಗೆ ದಯಮಾಡಿ ನೀವು ಮಾಡೋದು ಇಷ್ಟೇ, ನೀವು ಯಾರು ಭಯಕ್ಕೆ ಹೋಗಬೇಡಿ, ನೀವು ಯಾರು ತಿದ್ದಕ್ಕೆ ಹೋಗಬೇಡಿ, ಅವ ಆಗದ ಕೆಲಸ. ನೀವು ಯಾರು ಭಯಕ್ಕೆ ಹೋಗಲ್ಲ, ಯಾರು ತಿದ್ದಕ್ಕೆ ಹೋಗಲ್ಲ. ಆದರೆ ನೀವು ಮಾಡೋಕ್ಕೆ ಒಂದು ನಿಮ್ಮ ಕೈಲ ಒಂದಾಗ್ತದೆ. ಅವರ ಆಶ್ರಮಕ್ಕೆ ಹೋಗಬೇಡಿ, ಅವರ ಮಠಕ್ಕೆ ಹೋಗಬೇಡ್ರಿ, ಅವರ ಯಾವುದಕ್ಕೂ ಹೋಗಬೇಡಿ, ಅವ್ರ ಕಾಲಿಗೆ ಬೀಳಬೇಡಿ, ನಿಮ್ಮ ಪಾಡಿಗೆ ಬಿಡಬೇಡಿ. ಏನೋ ಏನು ನಿಮ್ಮ ಕೆಲಸಗಳು ಮಾಡಿಕೊಂಡು ಆರೋಗ್ಯಕರವಾದ ಯೋಚನೆಗಳಿಂದ ನೈತಿಕವಾಗಿ ಬದುಕು, ಕಷ್ಟಪಟ್ಟು ಸಿನ್ಸಿಯರಾಗಿ ದುಡಿ ದುಡಿದು ನೀವು ತಿನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಸಬ್ಸ್ಕ್ರೈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.